ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮನೆಯಲ್ಲಿ ನಡೆಯೋ ಎಂಬತ್ತು ಪರ್ಸೆಂಟ್ ಕಿತ್ತಾಟ ವಾಗ್ಯುದ್ಧಗಳಲ್ಲಿ ಬೇರೆ ಸ್ಪರ್ಧಿಗಳ ಹೆಸರು ಬದಲಾಗಬಹುದೇ ಹೊರತು ರಾಜಮಾತೆ ಅಶ್ವಿನಿ ಗೌಡ ಅವರ ಹೆಸರು ಮಾತ್ರ ಬದಲಾವಣೆ ಆಗಲ್ಲ. ಇಲ್ಲಿ ಯಾವುದೋ ಟಾಸ್ಕ್ ಮಧ್ಯ ಎಲ್ಲರೂ ಚರ್ಚೆ ಮಾಡಿ ನಿರ್ಧಾರ ತಗೊಳ್ಳೋ ಅಂತ ಯಾವುದೋ ಒಂದು ಸಂದರ್ಭ ಬಂದಿದೆ. ಅಲ್ಲಿ ಕಾವ್ಯ ಅವರು ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡೋದನ್ನ ನಿರಾಕರಣೆ ಮಾಡಿರೋ ಹಾಗೆ ಕಾಣುತ್ತೆ. ಅದನ್ನೇ ಅಶ್ವಿನಿ ಗೌಡ ಅವರು ನಯವಾಗಿ ಬೆಣ್ಣೆನಲ್ಲಿ ಕೂದಲು ತೆಗೆಯೋ ಹಾಗೆ ಬಂದು ಕಾವ್ಯ ಹತ್ರ ಮಾತಾಡ್ತಾ, ಡಿಸ್ಕಷನ್ ನೀನ್ ರೈಟ್ ನಾನು ರಾಂಗ್ ಅಂತ ಅಲ್ಲ, ಅಟ್ಲೀಸ್ಟ್ ನಾವು ಮಾತಾಡ್ಕೊಳ್ಳೋಕ್ಕೆ ಒಂದು ವೇದಿಕೆ ಸಿಕ್ಕಿತ್ತು, ಅದು ಆಗ್ಲಿಲ್ವಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಮಾತಾಡ್ಕೊಳ್ಳೋಕೆ ವೇದಿಕೆ ಸಿಕ್ಕಾಗ ಇವರ ಜೀವದ ಗೆಳತಿ ಜಾನ್ವಿ ಆಮೆ ಮೊಲ ಕತೆ ಹೇಳಿದಾಗ ಇವರು ಜಾನ್ವಿ ಹೇಳಿದ್ದು ರೈಟಾ ರಾಂಗ ಅಂತ ನೋಡದೆ ಅವರು ತಮ್ಮನ್ನ ಬಾವಿಗೆ ತಳ್ಳೋ ಪಿತೂರಿ ಮಾಡಿದ್ದಾರೆ ಅಂದ್ಕೊಂಡು ಅವರಿಂದ ಮಾತಾಡದೆ ದೂರ ಉಳಿದಿರೋದನ್ನ ನಾವೆಲ್ಲ ನೋಡಿದೀವಿ. ಇನ್ನು ಅಶ್ವಿನಿ ಗೌಡ ಅವರ ನಯವಾದ ಮಾತಿಗೆ ಒಳ್ಳೆ ತಿರುಗೇಟ್ ನೀಡಿರೋ ಕಾವ್ಯ, ನಿಮ್ಮ ಜೊತೆ ಮಾತಾಡೋ ಅವಶ್ಯಕತೆ ನನಗಿರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅಶ್ವಿನಿ ಅವರು ನನಗೂ ಅವಶ್ಯಕತೆ ಇರಲಿಲ್ಲ ಅಂದಾಗ ಕಾವ್ಯ ಉತ್ತರಿಸ್ತಾ, ನಿಮಗೂ ಈಗೋ ಇತ್ತು, ಅದಕ್ಕೆ ನೀವು ಬಂದು ಮಾತಾಡಿಸ್ಲಿಲ್ಲ ಅಂತ ಹೇಳಿದಾಗ ಅಶ್ವಿನಿ ಗೌಡ ಅವರೇ ಇಲ್ಲಿ ಮೊದಲಿಗೆ ಅದು ನಿನ್ನ ವ್ಯಕ್ತಿತ್ವ ಅಂತ ಕಾವ್ಯನ ಏಕವಚನದಲ್ಲಿ ಸಂಬೋಧನೆ ಮಾಡ್ತಾ ಇಲ್ಲಿಂದ ಯಥಾ ಪ್ರಕಾರ ತಮ್ಮ ಗಂಡ ಗುಂಡಿ ವರಸೆ ತೆಗೆದಿರೋ ಅಶ್ವಿನಿ ಗೌಡ ಅವರು ತಮ್ಮ ಕೋಳಿ ಕೂಗೋದ್ರಿಂದಾನೇ ಸೂರ್ಯ ಹುಟ್ಟುತ್ತಾ ಇರೋದು ಅನ್ನೋ ಭ್ರಮೆನಲ್ಲಿರೋ ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರನ್ನ ಕೂಗ್ಸೋಕೆ ಬರೀ ಅಶ್ವಿನಿ ಗೌಡ ಅಂತ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಉಪಯೋಗಿಸ್ತಿದ್ಯಾ ಅಂತ ಆರೋಪ ಮಾಡಿದ್ದಾರೆ. ಇದಕ್ಕೆ ತಮ್ಮ ಎಂದಿನ ಸ್ಟೈಲ್ನಲ್ಲಿ ಚಪ್ಪಾಳೆ ಹೊಡಿತಾ ಉದ್ಗಾರ ತೆಗಿತಾ ಲೇವಡಿ ಮಾಡಿರೋ ಕಾವ್ಯ ಅವರು ನಿನ್ನ ಹೆಸರು ತಗೊಂಡು ಬದುಕೋ ಅವಶ್ಯಕತೆ ಏನು ಅಂತ ಸರಿಯಾದ ಗುದ್ದು ಕೊಟ್ಟ ತಕ್ಷಣ ಇಲ್ಲಿ ಕೆರಳಿರೋ ಅಶ್ವಿನಿ ಗೌಡ ಅವರು ನೀನು ಅಂತ ಮಾತಾಡಿಸ್ಬೇಡ ಅಂತ ಎಚ್ಚರಿಕೆ ಕೊಟ್ರೆ ಇದಕ್ಕೆ ಸೊಪ್ಪು ಹಾಕದ ಕಾವ್ಯ ನೀನ್ ರೆಸ್ಪೆಕ್ಟ್ ಕೊಟ್ರೆ ನಾನು ಕೊಡ್ತೀನಿ ಅಂತ ಗುಡುಗಿದ್ದಾರೆ. ಇಲ್ಲಿ ಮೊದಲು ಕಾವ್ಯಗೆ ನೀನು ಅಂತ ಏಕವಚನ ಬಳಸಿದ್ದೆ ಅಶ್ವಿನಿ ಗೌಡ ಅವರು. ಈಗ ಕಾವ್ಯ ಏಕವಚನ ಬಳಸಿದ್ದಕ್ಕೆ ಇವರಿಗೆ ಎಲ್ಲೆಲ್ಲಿಂದಾನೋ ಉರಿ ಶುರು ಆಗಿದೆ. ಕಾವ್ಯ ಹತ್ರ ಹೊಡೆಯೋ ಹಾಗೆ ಬಂದು ಕೇಳಿಸ್ಕೊ ಕೇಳಿಸ್ಕೊ ಅಂತ ಹೇಳಿದ್ದಾರೆ ಅಶ್ವಿನಿ ಗೌಡ ಅವರು. ಅದಕ್ಕೆ ಕಾವ್ಯ ಗೆಟ್ ಲಾಸ್ಟ್ ಅಂತ ಗುಡುಗಿದ್ದಾರೆ. ಇಲ್ಲಿಂದ ತಮ್ಮ ಒರಿಜಿನಲ್ ರಾಜಮಾತೆ ಅವತಾರ ತಾಳಿರೋ ಅಶ್ವಿನಿ ಗೌಡ ಅವರು ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಅಖಾಡದಲ್ಲಿ ಇಳಿ ನೋಡೋಣ, ಅಖಾಡಕ್ಕೆ ಇಳಿಯೋ ಯೋಗ್ಯತೆ ಇಲ್ಲ, ಮಾತಾಡ್ತೀಯ ಅಂತ ಕಾವ್ಯನ ಅವಹೇಳನ ಮಾಡಿ ಅವರ ಈಗೋನ ಹರ್ಟ್ ಮಾಡಿ ಆಟ ಆಡೋಕ್ಕೆ ಹೋಗಿದ್ರೆ ಅದಕ್ಕೆ ಕಾವ್ಯ ನಾನು ಮಾತಾಡೋದೇ ಹೀಗೆ ಅಂತ ಹೇಳಿ ಅವರ ರೋಷಾವೇಶನ ಹತ್ತಿಕ್ಕಿದ್ದಾರೆ. ಇಲ್ಲಿ ಕಾವ್ಯ ಅವರು ಅಶ್ವಿನಿ ಗೌಡ ಅವರ ವಿರುದ್ಧ ಕಂಪ್ಲೀಟ್ ಆಲ್ ಔಟ್ ಅಟ್ಯಾಕ್ಗೆ ಹೋಗಿರೋದು ಒಳ್ಳೆಯ ವಿಚಾರ. ಅವ್ರ ಜೊತೆ ಮಾತಾಡಿ ಅವರ ಹುರುಳಿಲ್ಲದ ಏಕಪಕ್ಷೀಯ ಮಾತುಗಳು ತಮ್ಮದೇ ಸರಿ ಅನ್ನೋ ವಾದ, ಪರ್ಸ್ನಲ್ ಅಟ್ಯಾಕ್ಗಳನ್ನ ಈ ಮನೆ ಬಹಳ ನೋಡಿರೋ ಕಾರಣ ಇವರಿಗೆ ಮಸಾಲೆ ಅರಿಯೋ ಪ್ಲಾನ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ ಕಾವ್ಯ ಅವರು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.